ನಮಸ್ಕಾರ, ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾವು ನಾಳೆ ವಿಶೇಷವಾಗಿ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅಂದರೆ ಈ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಒಂದು ಅಮಾವಾಸ್ಯೆ. ಈ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಅಂದರೆ ಪದ್ಮ ಪುರಾಣದ ಪ್ರಕಾರ ಮೌನಿ ಅಮಾವಾಸ್ಯೆಯ ದಿನ ನಾವು ಮಾಡುವಂಥ ಜಪ, ತಪ, ದಾನ ಕರ್ಮಗಳಿಗೆ ವಿಷ್ಣು ತುಂಬ ಪ್ರಸನ್ನನಾಗ್ತಾನೆ ಅಂತ ಹೇಳಲಾಗತ್ತೆ. ಹಾಗಾಗಿ ನಾಳೆ ವಿಶೇಷವಾಗಿ ಯಾವ ರೀತಿ ಎಲ್ಲರೂ ಕೂಡ ಆಚರಣೆ ಮಾಡ್ಬೋದಾದಂಥ ರೀತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಹೆಸರಲ್ಲೇ ಗೊತ್ತಿರೋ ಹಾಗೆ ಮೌನಿ ಅಮಾವಾಸ್ಯೆ ಅಂತ ಹೇಳಿದ್ರೆ ಮೌನವಾಗಿ ಆಚರಣೆ ಮಾಡುವಂಥದ್ದು ಅಂತ ಹೇಳಿ. ಆದರೆ ಇವತ್ತಂತೂ ಪೂರ್ಣ ದಿನ ಮೌನವಾಗಿ ನಾವು ಆಚರಣೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳಬಹುದು. ಆದರೆ ಹಾಗಿದ್ರೆ ಹೇಗೆ ನಾವು ಈ ಒಂದು ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಿ ಫಲವನ್ನು ಪಡ್ಕೊಳ್ಬಹುದು ಅಂತ ಹೇಳಿ ನಾನು ಸರಳವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ಣವಾಗಿ ವಿಡಿಯೋ ನೋಡಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಮೌನಿ ಅಮಾವಾಸ್ಯೆಯ ದಿನ ನಾವು ಬೆಳಗ್ಗೆನೇ ಎದ್ದೇಳಬೇಕು. ಅಂದರೆ ಈ ದಿನ ನಾವು ಈಗಾಗಲೇ ಹೇಳಿದಾಗೆ ಮಾಡುವಂಥ ಪ್ರತಿ ಪೂಜೆಗೂ ಕೂಡ ಭಗವಂತನ ವಿಶೇಷ ಅನುಗ್ರಹ ನಮಗೆ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ಹಾಗಿದ್ರೆ ಪೂರ್ಣ ದಿನ ನಮಗೆ ಉಪವಾಸ ಮಾಡಲಿ, ಮೌನವಾಗಿದ್ದು ಉಪವಾಸ ಮಾಡಲಿಕ್ಕೆ ಸಾಧ್ಯವಿಲ್ಲವಲ್ಲ ಅಂಥವ್ರು ಏನು ಮಾಡಬೇಕು ಮೇಡಮ್ ಅಂತ ಅನ್ನೋದಾದರೆ, ನೀವು ಬೆಳಗ್ಗೆನೇ ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು ಬಹಳಷ್ಟು ಶ್ರೇಯಸ್ಕರ ಅಂತ ಹೇಳುವಂಥದ್ದು. ನೀವು ನಾಳೆ ಮೌನಿ ಅಮಾವಾಸ್ಯೆ ಆಗಿರೋದ್ರಿಂದ ತಿಲದಾನವನ್ನು ಮಾಡುವಂಥದ್ದು ಬಹಳ ವಿಶೇಷ. ಅಂದರೆ ಕಪ್ಪು ಎಳ್ಳನ್ನು ದಾನ ಮಾಡುವಂಥದ್ದು ನಾಳೆ ಬಹಳಷ್ಟು ವಿಶೇಷತೆ. ಆ ಕಪ್ಪು ಎಳ್ಳನ್ನು ದೇವಸ್ಥಾನಕ್ಕೆ ನೀವು ದಾನವಾಗಿ ಕೊಡುವಂಥದ್ದು ಹೇಗೆ ಅಂತ ಹೇಳಿದ್ರೆ, ಒಂದು ಪಾತ್ರೆಯನ್ನು, ಒಂದು ಹಿತ್ತಾಳೆದೋ ತಾಮ್ರದ್ದೋ ಒಂದು ಬಟ್ಲು ಆ ಥರದ್ದೇನಾದರೂ ಒಂದು ತಂದು ಅದರ ತುಂಬವಾಗಿ ನೀವು ಒಂದು ಎಳ್ಳನ್ನು ತುಂಬಿಸಿ ಅದನ್ನು ಮೊದಲು ನೀವು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ಒಂದು ತಟ್ಟೆಯಲ್ಲಿ ಹಣ್ಣು, ಹೂವು ಎಲ್ಲವನ್ನ ಇಟ್ಟು, ವೀಳ್ಯದೆಲೆ, ಅಡಿಕೆ ಎಲ್ಲವನ್ನ ಇಟ್ಟು, ದಕ್ಷಿಣೆ ಇಟ್ಟು, ಆ ಒಂದು ತಿಲದ ಬಟ್ಲನ್ನು ಕೂಡ ನೀವು ಅದರೊಳಗಡೆ ಇಟ್ಟು ಮೊದಲನೇದಾಗಿ ಮನೆಯಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ ತದನಂತರ ನೀವು ಅದನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡಬೇಕು. ನಾಳೆ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಈ ರೀತಿ ತಿಲದಾನವನ್ನು ಮಾಡೋದ್ರಿಂದ ನಿಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅನ್ನುವಂಥದ್ದು. ಯಾಕಂದರೆ ನಾವು ಎಳ್ಳನ್ನು ಯಾತಕ್ಕೋಸ್ಕರ ದಾನವಾಗಿ ಕೊಡ್ತೀವಿ ಅಂದರೆ ನಮ್ಮ ಕಷ್ಟ ಕಳೀಲಿ ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಅಲ್ವಾ. ಹಾಗಾಗಿ ನಾಳೆ ಎಳ್ಳನ್ನು, ಒಂದು ಬಟ್ಲು ಎಳ್ಳನ್ನು ನೀವು ಒಂದು ಹಿತ್ತಾಳೆ ಅಥವಾ ತಾಮ್ರದ ಬಟ್ಲಲ್ಲಿ ತುಂಬಿಸಿಟ್ಟು ಮನೆಯಲ್ಲಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿ ಅದನ್ನು ತೆಗೆದುಕೊಂಡು ಹೋಗಿ ನೀವು ದೇವಸ್ಥಾನಕ್ಕೆ ಕೊಡಬೇಕು. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಪ್ರಾತಃ ಕಾಲದಲ್ಲಿದ್ದು ನಾಳೆ ಸ್ನಾನವನ್ನು ಮಾಡಿಕೊಂಡು, ಸ್ನಾನದ ನೀರಿಗೆ ಗಂಗೆಯನ್ನು ಆವಾಹನೆ ಮಾಡಿ ಸ್ನಾನವನ್ನು ಮಾಡಿಕೊಂಡು ನಾಳೆ ವಿಶೇಷವಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಪೂಜೆ ಮತ್ತು ನೀವು ಆ ಒಂದು ಎಳ್ಳನ್ನು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬರೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಮಾತನಾಡಬಾರ್ದು. ಮೌನವಾಗೇ ಇದ್ದು, ಎದ್ದ ತಕ್ಷಣ ಮೌನವಾಗೇ ಇದ್ದು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು, ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡು, ಸ್ನಾನ ಮಾಡಿಕೊಂಡು ಆ ಎಳ್ಳನ್ನೆಲ್ಲ ರೆಡಿ ಮಾಡಿಟ್ಕೊಂಡಿದ್ದು ತೊಗೊಂಡೋಗಿ ಅದನ್ನು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬಂದು ತದನಂತರ ಮನೆಯಲ್ಲಿ ನೀವು ಮತ್ತೆ ದೇವರಿಗೆ ನಮಸ್ಕಾರ ಮಾಡಿ ತದನಂತರ ನೀವು ಮಾತನಾಡುವಂಥದ್ದು. ಈ ಒಂದು ಪೂಜೆ ಮತ್ತು ದಾನವನ್ನು ಕೊಟ್ಟು ಬರೋವರೆಗೂ ಕೂಡ ನೀವು ಮಾತನಾಡಬಾರ್ದು. ಇಷ್ಟು ಮಾಡಿದ್ರೂ ಕೂಡ ನಿಮಗೆ ಎಷ್ಟೋ ಫಲ ಸಿಗುತ್ತೆ ಅನ್ನುವಂಥದ್ದು ಸ್ನೇಹಿತರೆ. ನಿಮಗೆ ಪೂರ್ಣ ದಿನ ಮೌನವಾಗಿ ಇರುವುದಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ ಖಂಡಿತ ನಾಳೆ ಮೌನವಾಗಿದ್ದು ಉಪವಾಸವನ್ನು ಮಾಡಿ ಭಗವಂತನಿಗೆ ನೀವು ಅರ್ಪಣೆಯನ್ನು ಮಾಡಬಹುದು. ಅಥವಾ ನಮಗೆ ಪೂರ್ಣ ದಿನ ಉಪವಾಸ ಮಾಡಲಿಕ್ಕಾಗಲ್ಲ ಅನ್ನುವಂಥವ್ರು ನಾಳೆ ಪೂಜೆ ಮಾಡಿ ಸ್ನಾನ ಪೂಜೆ ಎಲ್ಲ ಮುಗಿದು ದಾನ ಕೊಟ್ಟು ಬರೋವರೆಗೂ ಆದರೂ ನೀವು ಮೌನವಾಗಿದ್ದು ಪೂಜೆಯನ್ನು ನಾಳೆ ಮಾಡುವಂಥದ್ದು ನಿಮಗೆ ಪೂರ್ಣ ಫಲವನ್ನು ತಂದುಕೊಡುತ್ತೆ ಅಂತ ಹೇಳಿ. ಹಾಗಿದ್ರೆ ಈ ಒಂದು ಮೌನಿ ಅಮಾವಾಸ್ಯೆಯ ದಿನ ವಿಶೇಷವಾಗಿ ಒಂದು ಸಂಕಲ್ಪವನ್ನು ಹೇಳ್ತೀನಿ. ಈ ಸಂಕಲ್ಪವನ್ನು ಕೇಳಿ ಆ ಒಂದು ಎಳ್ಳಿನ ಬಟ್ಲನ್ನು ಏನು ಮನೇಲಿಟ್ಟಿರ್ತೀರಿ ಅದಕ್ಕೆ ನೀವು ಪೂಜೆಯನ್ನು ಮಾಡಿ ತದನಂತರ ಅದಕ್ಕೆ ದಕ್ಷಿಣೆ ಸಮೇತವಾಗಿ ನೀವು ದೇವಸ್ಥಾನಕ್ಕೆ ಕೊಡಬೇಕು. ಹಾಗೆ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡಬಾರ್ದು, ದಕ್ಷಿಣೆ ಸಮೇತವಾಗಿ ದೇವಸ್ಥಾನಕ್ಕೆ ನೀವು ಅದನ್ನು ಕೊಡಬೇಕಾಗತ್ತೆ. ಹಾಗಿದ್ರೆ ಬನ್ನಿ ಹೇಗೆ ಸಂಕಲ್ಪವನ್ನು ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಸಂಕಲ್ಪಕ್ಕೆ ಒಂದು ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಳ್ಳಿ. ಈ ಒಂದು ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಂಡು ತಾವು ಆ ಅಕ್ಷತೆ ಹೂವನ್ನು ಕೆಳಗಡೆ ಇಟ್ಟು ನೀವು ತದನಂತರ ಪೂಜೆಯನ್ನು ಮುಗಿಸ್ಕೊಂಡು ಆ ಒಂದು ಆ ಎಳ್ಳಿನ ಬಟ್ಲು ದಕ್ಷಿಣೆ ಸಮೇತವಾಗಿ ನೀವು ದೇವಸ್ಥಾನಕ್ಕೆ ಕೊಟ್ಟರೆ ಸಾಕು. ಸಂಕಲ್ಪ ನೋಡೋಣ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾ ದಕ್ಷಿಣೆ ತೀರೆ ಶಾಲಿವಾಂಶಿಕೆ ಬೌದ್ಧಾವತಾರ ರಾಮಕ್ಷೇತ್ರ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೋ ಮಮ ಇಹ ಜನ್ಮನಿ ಜನ್ಮಾಂತರೇ ಚ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ಆಯುರಾರೋಗ್ಯಾದಿ ಸಂಪತ್ತಿದ್ವಾರಾ ಮಮ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತಾಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮೌನಿ ಅಮಾವಾಸ್ಯೆ ನಿಮಿತ್ತ ತಿಲದಾನಂ ಕರಿಷ್ಯೇ ಅಂತ ಹೇಳಿ ಆ ಒಂದು ಸಂಕಲ್ಪವನ್ನು ಕೇಳಿಸ್ಕೊಂಡು ಆ ಅಕ್ಷತೆ ಹೂವನ್ನು ಒಂದು ತಟ್ಟೆಗೆ ಬಿಟ್ಟು ನೀವು ನಮಸ್ಕಾರವನ್ನು ಮಾಡಿಕೊಂಡು ನಾಳೆ ಆ ಒಂದು ಎಳ್ಳನ್ನು ತಟ್ಟೆ ಸಮೇತವಾಗಿ ತೆಗೆದುಕೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ನೀವು ಪೂಜೆಯನ್ನು ಮಾಡಿಸ್ಕೊಂಡು ಮನೆಗೆ ಬರಬಹುದು. ಅಷ್ಟೊತ್ತು ಕೂಡ ನೀವು ಮೌನವಾಗಿದ್ದುಕೊಂಡು ಸರಳವಾಗಿ, ಬಹಳಾನೇ ಸರಳವಾಗಿ ನೀವು ಪೂಜೆಯನ್ನು ಮುಗಿಸ್ಕೊಂಡು ಫಲವನ್ನು ಪಡ್ಕೊಳ್ಬಹುದು. ಅಮಾವಾಸ್ಯೆಯ ದಿನ ಬಹಳಷ್ಟು ಶಕ್ತಿಯುತವಾಗಿ ಇರುತ್ತೆ ಅಂತ ಹೇಳ್ತೀವಿ. ಆ ದಿನ ವಿಶೇಷವಾಗಿ ಮಾಡುವಂಥ ಪೂಜೆ ಪುನಸ್ಕಾರಗಳಿಗೆ ವಿಶೇಷ ಮಹತ್ವ ಇರುತ್ತೆ ಅಂತ ಹೇಳುವಂಥದ್ದು. ಹಾಗಾಗಿ ನಾಳೆ ತಪ್ಪದೆ ಪ್ರತಿಯೊಬ್ಬರು ಈ ಒಂದು ಕೆಲಸವನ್ನು ಮಾಡಿಕೊಂಡು ನೀವು ಕೂಡ ಫಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.